ಅಲ್ರಿ ಇವನವನ ಆ ಬದಾಮಿಂದ ನನ್ನ ಮಗಳೊಂದು ಬಂದೈತ್ಯ. ಯಾವ ಬೆನ್ನ ಹೋಗಿರ್ಬೇಕು? ಎಲ್ಲಿ ಮ್ಯಾಗಿನ ಮನಿ ಮೇಸ್ತ್ರಿ ಮಾಮನಿ ಹೋಗಿದ್ರ ಮಗ ಕೆಲಸ ಮೇಸ್ತ್ರಿ ಮಾಮ ಮನಿಗೆ ಏನಾರ ಮತ್ತ ಯಾವ ವಾರದ ಕಟ್ಟ್ಯಾನ್ರ ಸಂಗ್ಯಾದ ಡಬ್ಬಿದಾಗ ಒಂದು ಪದ ಹಾಡ್ಯಾಕರ್ರಿ ಆಕಿನ. ಅದಿಯನ್ನ ಕಮಲವ್ವ ಮನಿಯಾಗ, ಅದಿಯನ್ನ ಕಮಲವ್ವ ಮನಿಯಾಗ, ಬಾರವ್ವ ನಿಮ್ಮಪ್ಪ ಬಂದೀನ ಹೊರಗ, ಮಾತೊಂದು ಹೇಳುದೈತವ್ವ ನಿನಗ. ಕುಡು ಕುಡು ಸಪ್ಪಳ ನಡ್ದತಿ ಒಳಗ, ಕುಡು ಕುಡು ಸಪ್ಪಳ ನಡ್ದತಿ ಒಳಗ, ಕಣಸಿನ ವಾಯ್ತನ ಬಂದ ನೀನವ್ವ ಹೊರಗ, ಮಾತೊಂದ ಹೇಳುದೈತವ್ವ ನಿನಗ. ಅದೇನ ಕಮಲವ್ವ ಮನಿಯಾಗ, ಅದೇನ ಕಮಲವ್ವ ಮನಿಯಾಗ, ಬಾರವ್ವ ನಿಮ್ಮಪ್ಪ ಬಂದೀನ ಹೊರಗ, ಮಾತೊಂದು ಹೇಳುದೈತವ್ವ ನಿನಗ. ಹಲೋ ಅಲ್ರಿ, ಒಂದು ಸಂಧಿ ಉಳಿದಿಲ್ಲ, ಒಂದು ಗೊಂದಿ ಉಳಿದಿಲ್ಲ, ಒಂದು ಹಾಳು ಉಳಿದಿಲ್ಲ. ಅವನವನ ನನ್ನ ಮಗಳು ಹುಡುಕ್ಯಾಡಿ ಹುಡುಕ್ಯಾಡ ಸಾಕತ್ತ. ಯಾವ ಹಡ್ಸಿ ಮಗಳು ತಗೊಂಡ್ ಹಾರು ಯಪ್ಪ ಅಂತನ.
ಯಪ್ಪ
ಓ ವಾ, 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 ವಾ.
ನೀವು ಒಳ್ಳೆ ಟೈಮಿಗೆ ಬಂದು ಇವ್ರು ಅದರಲ್ಲ ನಂದು ಒಡೆದ ಬಿಟ್ಟಾರ.
ಏನು ಹೊಡೆದ್ರು ನೀನ್ ಅವನು ನಿಂದ?
ಯಪ್ಪ, ನಾ ಸೈಕಲ್ ತಗೊಂಡ್ ಬರಾಕತ್ತಿದ್ದೆ,
ಹಾ ಹಾ
ಯಾ.
ಸರಿರೋ ಸರಿರೋ ಅಂದ ಒಟ್ಟ ಕೇಳಿಲ್ಲ. ನನ್ ಮ್ಯಾಗ ಬಿದ್ದು ನನ್ಗೆಲ್ಲ ಒಡ್ದ ಬಿಟ್ಟಾರ.
ವೆಂಕಟರಮ ಗೋವಿಂದ ಗೋವಿಂದ, ಎಲ್ಲಮ್ಮ ನಿನ್ನ ಹಾಲು ಕೂದೋ, ಜೋಗಬಾಯಿ ಸತ್ಯಮ್ಮ ನಿನ್ನ ಹಾಲು ಕೂದೋ, ಮಲ್ಪುರಮ್ಮ ನಿನ್ನ ಹಾಲು ಕೂದೋ, ಕೊಲ್ಲಾಪುರ ಮಹಾಲಕ್ಷ್ಮಿ ನಿನ್ನ ಹಾಲು ಕೂದೋ.
ಲಕ್ಷ್ಮಿ
ಹೊಡೆದ್ರಿ ಯಾವ ಮತ್ತ?
ಹಲೋ, ಯಾಕೆ ಗುಡಿಸಿದ ಭೂತಾಳ ಚಾಂಗ್ ಅಂತ ನೋಡಿದಿಲ್ಲ.
ನಮಸ್ಕಾರ ರೀ ತಿಪ್ಪಣ್ಣ ಮಾವರ. ಇಂದ್ರಾಗಂತ ನಮ್ಮದು ಏನೋ ತಪ್ಪಿಲ್ಲ, ತಪ್ಪು ಹಿಡಿದ್ರೆ ನಿಮ್ಮ ಮಗಳದೈತಿ. ಬೇಕಾದ್ರೆ ನಾನು ಚಡ್ಡಿ ದೋಸ್ತ ಮಲ್ಯ ಅಂತ ಕೇಳಿ ನೋಡ್ರಿ ಇಲ್ಲ.
ಮಾವ ಅಂದ್ರ ಮುಕುಳ್ಯಾಗ ತುರ್ತರ್ ಗಡಿಗೆ ಸುಳ್ಮಗಳ ಕೊಟ್ಟಿ ಕಾವ ನಿನಗ ಮತ್ತ.
ಪೂತ್ರು ಪೂತ್ರಿ, ಬಡ ಬಡ ಪೂತ್ರಿ. ಸ್ವಿಚ್ ಆಫ್ ಆಗಿರೇನ? ಏಯ್, ಚಾರ್ಜಿಂಗ್ ಆರ ನಿಮ್ಮ ಚಾರ್ಜಿಂಗ್ ಆರ್ರಿ.
ನೋಡ್ ಮಾವ, ನಂದು ಇದ್ರಾಗ ಏನೋ ತಪ್ಪಿಲ್ಲ. ನಾನ ಕಲ್ಯಾಕ ನಿಂತಿದ್ದು ನಿಮ್ಮ ಮಗ ಪಸು ಬಂದು ಪುಸ್ತಕ ಶಿಕ್ಷಣ ತಗೊಂಡ್ ಬರ್ತಾಳ.
ಏ ಗಿಡ್ಡ ಹಡ್ಸಿ ಮಗಣ, ನಿನಗೆ ಹೇಳಕ್ ನಾಚಿಕ್ಯಾರ ಬರುದಿಲ್ಲ.
ಇದ್ರಾಗ ಏನೈತೆ ಮಾಮ?
ಯವ್ವ ಗಿಡ್ಡ ಹೊಟ್ಟೆ ಹೇಳಕ್ ಕರೀತಿ.
ಇಲ್ಲಪ್ಪ, ಫಸ್ಟು ನಾ ಬಿದ್ನ್ಯಾ.
ಹಾ ಹ್ಮ್
ಸರಿ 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 ಸರಿ, ಹಾ ಹಾ, ಫಸ್ಟು ನಾ ಬಿದ್ದೆ. ನನ್ನ ಮ್ಯಾಗ ಸೈಕಲ್ ಬಿತ್ತು. ಸೈಕಲ್ ಮ್ಯಾಗ ಇವ್ರಿಬ್ರು ಬಿದ್ರಿ ಅಪ್ಪ.
ಸಾಕ್ಯಲ್ಲ ಯವ್ವ
ನನ್ನ ಹೊಡ್ದಾರ.
ಯವ್ವ ಯವ್ವ, ಸಾಕೆಲ್ ಮೇಲೆ ಬಿದ್ರು ಮತ್ತೆ ನಿನ್ನ ಮೇಲೆ ಬಿದ್ರು? ಸಾಕೆಲ್ ಮೇಲ ಎಲ್ಲಿ ಚುಚ್ಚುದಲ್ಲ ಮಕ್ಕಳಿಗೆ ಅವ್ರಿಗೆ?
ಸಾಮಾನ ಚುಚ್ಚಿಲ್ ಬಿಡ.
ನೋಡ್ ಮಾವ, ನೋಡ್ ಮಾವ, ನಾನು ಬರ್ಲ ನಿಮ್ಮ ಮನೆಗೆ ಅರ್ಶಿನ ತಿಕ್ಕಾಕ?
ಯಾಕೆ ಮುಕ್ಕಳ ಹಾಲು ಬಂದು ಮಗನ ಸಣ್ಣಗೆ?
ನೋಡ್ ಮಾವರ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲೇಬೇಕ. ಯಾಕಂದ್ರ ನನ್ನಿಂದ ನಿಮ್ಮ ಮಗಳು ಬಿದ್ದಾಳ, ಅದಕ್ಕೆ ನೋ ಎಲ್ಲೆಲ್ಲಿ ಆಗೈತೆ ಅರ್ಶಿನ ತಿಕ್ಕಾಕ ಬರಲ್ಲ ಕೇಳಿ ನೋಡ.
ಏ ಬುದ್ಧಿ ಹೇಳೋಗ ನಿದ್ದಿ ಮಾಡೋ ಮಗನ, ಮುಕ್ಕಳ ಹಾಲು ಬಂದವು.
ಏ ಗುರಪ್ಪ.
ಮಾತೆತ್ತರ ಬಾಯಾಗ ಎಂತ ಮಾತಯಪ್ಪ.
ಹೆಚ್ಚಿಗೆ ಮಾತಾಡಿದ್ರ ಮಗನ ಪೊಲೀಸ್ ಕುಂತಾರ ತಳಗಿಲ್ಲಿ ಕರೆದ ಬಿಡ್ತಾನ ಅವ್ರ ಮತ್ತ.
ಹಾ, ಎಲ್ಲ ಪೊಲೀಸ್ ಮಾಮ.
ಬ್ಯಾರೆ ತಿಪ್ಪನವ್ರು ಬ್ಯಾರೆ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಭಯ್ಯ ಭಯ್ಯ
ಲೇ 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 ಕಯ್ಯ,
ಯವ್ವ, ಎಲ್ಲರಿಗೂ ಮಾಮ ಮಾಮ ಅಂದ್ರ
ಹೇಳಯ್ಯ ಪೊಲೀಸ್ ಮಾವ, ದೇಶಕ್ಕೆ ನೀನೇ ಜೀವ. ಹೇಳಯ್ಯ ಪೊಲೀಸ್ ಮಾವ, ದೇಶಕ್ಕೆ ನೀನೇ.
ಅಲೆ ಆ ಪೊಲೀಸ್ ಹಟ್ಟ ಮಾಮ ಅಂದು ಮತ್ತೆ ಇವ್ರಿಗೆ ಏನಾದ್ರು ಮಾಮ ಇಂದು?
ಏ ಇಲ್ಲಪ್ಪ, ಪೊಲೀಸಿಗೆ ಆಟ ಮಾಮ ಅಂದೆ.
ಹಾ ಹೌದವ್ವ.
ಇವ್ರೆಲ್ಲರೂ ನನ್ನ ಅಣ್ಣ ತಮ್ಮರು ಸರಿಸಮ
ನಿನ್ನ ಅವನ
ಸಮಾಧಾನ. ನೀವೆಲ್ಲರೂ ಇಲ್ಲದ್ರಿ. ಅಣ್ಣ ಅಣ್ಣ ತಮ್ಮ ಕಾಕ
ನಿನ್ನ ಹಡಿಬೇಕಾದ್ರ
ಎಷ್ಟು ತ್ರಾಸಾಗಿರ್ಬಾರ್ದು ಹೇಳ.
ಒಂದು ಕಾಟ ಮುರ್ದನ, ಆರು ಕೌಂದಿ ಹರ್ದನ ಹಣ.
ಕಾಣದಲ್ಲ
ಯವ್ವ ಯವ್ವ,
ಊರಾಗ ನಾಲ್ಕು ಮಂದಿ ಉಡಾಳ ಅಧ್ಯಕ್ಷರು ಹೇಳ್ತಾರ, ಅವ್ರು ಯಾರು ಕಾಣನವಲ್ರು.
ಒಂದ್ ಹಾಳು ಉಳ್ದಿಲ್ಲ.
ಅಲ್ಲಿ ಕುಂತಾರ ನೋಡ ಅವ್ರು ಅವ್ರು ಸಂಘದ ಅಧ್ಯಕ್ಷ.
ಏ ನೀನ್ ಅವನ ನಾ ಹೇಳಂಟಾರ ಕೇಳ.
ಹೇಳುವಂತೆ ನಾವು ಪಪ್ಪ.
ಒಂದ್ ಹಾಳು ಉಳ್ದಿಲ್ಲ, ಒಂದ್ ವಾರಿ ಉಳ್ದಿಲ್ಲ, ಹತ್ಯೆ ಒಂದು ಕಾಂಗ್ರೆಸ್ ಕಿತ್ತ ಕಸ ಕೀಳುದು ಉಳ್ದಿಲ್ಲ.
ಹಾ,
ಅಟ್ಟ ನಿನ್ನ ಅಟ್ಟ ತರಸಂದ ಹರ್ತನು ನಿಮ್ಮ ಅವನ.
ನೀ ಯಾಕೆ ತ್ರಾಸ ಮಾಡ್ಕೊಂಡಿ? ನೀನೇನೋ ಹಡಿ ಅಂತ ಹೇಳಿದ್ನಿನ?
ಚಟ್ಟ
ನೀ ತಿಂಡಿ ಹೆಚ್ಚಾಗಿ ಹಡ್ದಿ, ನಾ ಏನ್ ಮಾಡ್ಲಿ?
ಚಟ ಎಂತದ ಯವ್ವ, ಚಟ ಚಟ ಬಾಳ ಕೆಟ್ಟದ.
ಹೌದಪ್ಪ.
ಹಾ, ಆಕೆ ಹೋಗ್ಯಾಳ ನಿಮ್ಮವ್ವ.
ಹಾ, ಯಾವಕ್ಕೆ?
ಅಳ್ಬ್ಯಾಡ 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 ಅಳ್ಬ್ಯಾಡ.
ಯಾವ
ಎಲ್ಲಿ ಅವ್ವ?
ನಿನಗೇನು ಕುದುರೆ ಚಾಟ ಬಂತೇನು?
ಹಾ
ಹಂಗ್ಯಾಕ್ ಮಾಡಕ? ಅವ ಏ ಸರಿ ಇಲ್ಲಿ, ನೀ ಚಾರ್ಜಿಂಗ್ ಆಗಿರಲಿ ಇಬ್ರು.
ಏಯ್ ಬ್ಯಾಟ್ರಿ.
ಏನ್ ಬೇಕು ಹೇಳಿ ನಿಮಗ?
ಇವು ಸುದ್ದಿ ಆಗೋದಿಲ್ಲ ನಮ್ಮ ಜೊತೆ, ಅಗದಿ ಪಿರಿಸಿಗಿರ್ಬೇಕು. ಪಾಲಿ ಕಣಕ್ ಬೀಳುವ.
ಇದಕ್ಕೆ ಮತ್ತಾಗ ಒಂದ
ಏ ಮಗಣ, ತಿಂಡಿದ್ರೆ ನನ್ನ ಬಾರ ಬಾ ಕುಸ್ತಿ ಆಗಲಿ ಬಾ ಮಗಣ. ಅವಳ
ಮಾವ ನಿನ್ನ ಮಗಳ ಹತ್ತಲೇನೈತಿ ಏನೈತಿ ಹತ್ತದೇನೈತಿ? ಮಾವ ನಿನ್ನ ಮಗಳ ಹತ್ತಲೇನೈತಿ ಏನೈತಿ ಹತ್ತದೇನೈತಿ? ಅಳಿಯ ನನ್ನ ಮಗಳ ಹತ್ತಲ್ ಬದುಕೈತಿ ಬದುಕೈತಿ ನನ್ನ ಬದುಕೈತಿ.
ಬೇಕಾಗಿಲ್ಲ.
ಬದುಕೈತಿ ನನ್ನ ಬದುಕೈತಿ.
ಆ ಪದಕ ಈಗ ನಂಗ ಬೇಕಾಗೈತಿ, ಬೇಕಾಗೈತಿ ಮಾವ, ಬೇಕಾಗೈತಿ.
ಆ ಪದಕ ನಾನೀಗ ಕೊಡೋದಿಲ್ಲ, ಕೊಡೋದಿಲ್ಲ, ನಾ ಕೊಡೋದಿಲ್ಲ.
ಕೊಡುವುದಾದ್ರ ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ ನಾವು.
ನೀವೇನ್ ಇಲ್ಲೇ ಕಾಣಿಸ್ತೀರೋ ಏನ್ ಕಬ್ಬಿನ ಪಡದಾಗ ಬರ್ತೀರೋ?
ಏ ಇಲ್ಲೇ ಇಟ್ಟ ಮಗಳು ನೋಡ್ರ.
ಎಲ್ಲ ಮುಟ್ಟು ಮುಟ್ಟು.
ಏ ಹೊರಪ್ಪ, ನಮ್ಮ ಅಪ್ಪ ಲಭಿಸ್ತ.
ನಮ್ಮಪ್ಪದ ನಾ ನಡೀತೈತಿ. ಪಪ್ಪ ಬಾ ಇಲ್ಲಿ, ನನಗ್ ಬೇಕು ಗಂಡು ಬೇಕು, ಗಂಡು.
ಎಲ್ಲಿ? ಏನು?
ಗಂಡ ಗಂಡ ಬೇಕು ಆಕಿಗೆ.
ಎಂತ?
ನಾವ್ ಅದೇವ್ರಿ.
ನೀನ?
ಹಾ.
ಅಯ್ಯೋ ನನ್ನ ಹರಕ್ ರಬ್ಬರ್ ಚಂದ
ಅವ್ವ.
ಗಂಡ ಅನ್ನೋಂಗಾರ ಅದಾರ. ಇದ್ರ ಇದ ಅಂದ್ರು ಅಯ್ಯೋ ಸಪ್ಪನ್ ಬ್ಯಾಳಿ ಇದೆ. ಬಾ ಇಲ್ಲಿ ಮುಂದಕ್ಕ ಸರ್ವಿಸ್ ಆಗ್ಬೇಕು. ಸುಂದ್ರ ಬರಕತ್ತ ಅಂದ್ರ ಸ್ವಲ್ಪ ದೃಷ್ಟಿ ಬರ್ಬೇಕು ನೀ.
ಕಮಲ.
ನೀನು ಹಿಂಗಾದ ಅಂದ್ರೆ ನಾನು ಹಿಂಗ ಒಳಗ ಹೋಗಿ ಮಕ್ಕೊಂಡ್ಬಿಡ್ತೀನಿ. ಹೆಂಗಿರ್ಬೇಕು? ಏ
ಚೆಲ್ಲಿತು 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 ಪಾಯಸ ಚೆಲ್ಲಿತು.
ಹಿಂಗ ಹಿಂಗ್ ಬರ್ಬೇಕ ನಡಬರಕ.
ಏ ಅವ್ವ ಕಮಲವ್ವ, ಅವ್ರೊಂದು ಮಾತು ಹೇಳ್ತೀನಿ.
ಹಾ ಹೇಳಪ್ಪ,
ಮಾತು ಮಾತಾಡೋ ಹೇಳಿದಾಗ ಪ್ರಾಸ ತಪ್ಪು ತಪ್ಪಬಾರ್ದು ಕರೆ, ಪ್ರಾಣ ಹೋಗ್ಬೇಕರೆ ಪ್ರಾಸ ತಪ್ಪಬಾರ್ದು ಮಕ್ಳ್ರೆ.
ಕೌಶಲಿಗೆ ಶಿಷ್ಯ ಇವ.
ಪ್ರಾಸ ತಪ್ಪಿದ್ರೆ ಏನಾಗತ್ತೆ ಗೊತ್ತೈತೇನ?
ಪಕ್ಕ ಕೌಶಲಿಗೆ ಶಿಷ್ಯ ಇವ.
ಮತ್ತೊಬ್ಬರ ಜೋಡಿ ಹೋದಾಗ ಆಕತ್ತು ತಡಕಲ ಸೂ ಮಕ್ಕಳ್ರೆ.
ಬರೋಲ್ಲ ನಾವ್.
ಬೈಬೇಡ ಬೈಬೇಡ. ನೀ ಅವಾಗ ಬೈದ್ರ ನಮ್ಮ ಅತ್ತಿ ಮುಖಕ್ಕ.
ಮಾವ ನೀ ಹೆಂಗ ಬರ್ತಿ ಬಾ, ಹಂಗ ಮುಂದ ನಾವು
ತೆಳಗ್ ಬಿದ್ರು ಒಂದು ಮ್ಯಾಲ, ಮ್ಯಾಲ ಬಿದ್ರು ಮ್ಯಾಲ ಇದೆ ಎಲ್ಲ ಕಡೆ.
ಎಲ್ಲ ಕಡೆ ಮ್ಯಾಲ.
ತಳಗ ತಳಗೆ ಯಾಕೆ ಬೀಳ್ತೀವಿ ಮಗನ? ಮ್ಯಾಲ ಗಡಸಲ್ಲ ನೀ ಮ್ಯಾಲ ಬೀಳಕ.
ಏ ಡ್ಯಾನ್ಸ ಕರಿಯ ಕರಿಯಪ್ಪ, ಆ ಮಾತನ್ನ ಹಾಕೋಬೇಡ. ನಿನ್ನ ಮಗಳು ಬಾದಾಮಿ ಪಡ್ಸಕಿದ್ರು ಬಿಡು ಮಗ ಅಲ್ಲ.
ಏನ್ ಮಾಡ್ತಿ? ಏನ್ ಮಾಡ್ತಿ? ನಿನ್ನ ಕಡೆ ಏನ್ ಮಾಡಕ್ ಸಾಧ್ಯ?
ಎಲ್ಲ ರೆಡಿ ಅಣ್ಣ.
ಅಯ್ಯೋ ನೀ ರೆಡಿ ಇದೆಯಾ?
ಹಾ.